Dharmasthala ವಿಚಾರದಲ್ಲಿ ರಾಜ್ಯ ಸರ್ಕಾರವೇ ತಪ್ಪು ಮಾಡಿದೆ. ರಾಜ್ಯ ಸರ್ಕಾರವೇ ಇದರಲ್ಲಿ ತಪ್ಪು ಮಾಡಿದೆ. SIT ರಚನೆ ಅವಶ್ಯಕತೆ ಇತ್ತ ಯೋಚನೆ ಮಾಡಬೇಕು. ಅನಾಮಿಕ ಯಾರು ಅಂತ ಗೊತ್ತಿಲ್ಲದೆ ಮುಖವಾಡವನ್ನ ಹಾಕಿ ಚರ್ಚಿಸ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ಶಿವಮೊಗ್ಗದ ಶಾಸಕ, ಶಿವಮೊಗ್ಗ ನಗರ ಕ್ಷೇತ್ರದ ಶಾಸಕ Channabasappa ಹೇಳಿರೋದು. ಅವನು ಹೇಳಿದ 13 ಗುಂಡಿಗಳಲ್ಲಿ ಯಾವುದೇ ಸಾಕ್ಷಿ ಸಿಕ್ಕಿಲ್ಲ. ಸಿಕ್ಕಿರೋ ಎಲುಬು ನಾಯಿದೋ ಮನುಷ್ಯನದ್ದೋ ಅದೂ ಗೊತ್ತಿಲ್ಲ. ಧರ್ಮಸ್ಥಳ ವಿಚಾರದಲ್ಲಿ ರಾಜ್ಯ ಸರ್ಕಾರವೇ ತಪ್ಪು ಮಾಡಿದೆ, SIT ಕೊಟ್ಟಿರೋದು. ಆತ ಯಾರು ಏನು ಎತ್ತ ಅಂತೇಳಿ ಗೊತ್ತಿಲ್ಲದೆ ಆತನಿಗೆ ಅಷ್ಟೊಂದು ಇವರು ಆತ ಹೇಳ್ದಂಗೆಲ್ಲ ಕುಣಿದಿರೋದು. ಅನಾಮಿಕ ಯಾರು ಅಂತ ಹೇಳಿ ಗೊತ್ತಿಲ್ಲ. ಆತ ಮುಖವಾಡ ಹಾಕೊಂಡು ಆತನ ಜೊತೆಲಿ ಚರ್ಚೆ ಮಾಡಿದ್ದಾರೆ ಇವರು. ಸಿಕ್ಕಿರೋ ಮೂಳೆ ನಾಯಿದೋ ಪ್ರಾಣಿದೋ ಮನುಷ್ಯನದ್ದೋ ಅಂತ ಗೊತ್ತಿಲ್ಲ.
ಮೇಲೆ ಪದೇ ಪದೇ ಆರೋಪಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇದ್ರ ಬಗ್ಗೆ ಏನು ಶವಗಳಿದ್ದಾವೆ ಅಥವಾ ಮೂಳೆಗಳಿದ್ದಾವೆ, ಈ ರೀತಿಯಾದಂತಹ ಆರೋಪಗಳೇನಿದ್ದಾವೆ, ಇದಕ್ಕೆ ಸ್ಪಷ್ಟ ಉತ್ತರವನ್ನು ಕೊಡಬೇಕು ಅಂತ ಸರ್ಕಾರಕ್ಕೆ ಆಗ್ರಹವನ್ನ ಮಾಡಿರ್ತಕ್ಕಂಥದ್ದು. ಗೃಹ ಸಚಿವರಿಂದ ಉತ್ತರವನ್ನು ಕೂಡ ಬಯಸಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಶಿವಮೊಗ್ಗ ಶಾಸಕರಾದಂತಹ ಚನ್ನಬಸವರಾಜ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್, ತಾವು ಧರ್ಮಸ್ಥಳದ ವಿಚಾರವನ್ನು ಯಾವ ರೀತಿಯಾಗಿ ನೋಡ್ತೀರಾ ಮತ್ತು ಈ ಒಂದು ಅಪಪ್ರಚಾರವನ್ನು ಯಾವ ರೀತಿ ಖಂಡಿಸ್ತೀರಾ?
ಧರ್ಮಸ್ಥಳದ ವಿಚಾರದೊಳಗಡೆ ರಾಜ್ಯ ಸರ್ಕಾರ ದೊಡ್ಡ ತಪ್ಪು ಮಾಡಿದೆ. SIT ರಚನೆ ಮಾಡಿದೆ, ಆದ್ರೆ ಅಗತ್ಯ ಇತ್ತ ಅಂತ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು. ಮಾಡಿದೆ, ಸತ್ಯ ಹೊರಗಡೆ ಬರುತ್ತೆ. ಯಾರು ಅನಾಮಿಕ ಇದ್ದಾನೆ, ಅವನು ಯಾರು, ಎಲ್ಲಿದ್ದಾನೆ, ಯಾವಾಗ ಹೊರಗಡೆಗೆ ಬಂದ, ಇದ್ರ ಬಗ್ಗೆ ಏನೋ ಮಾಹಿತಿ ಇಲ್ಲದೆ ಇರುವಂತ ಸಂದರ್ಭದೊಳಗಡೆ ಅವನಿಗೊಂದು ಪೇಟ ಧರಿಸಿ ಮುಖ ಕವಚ ಹಾಕಿ ಅವನ್ ಏನ್ ಹೇಳ್ತಾನೆ ಅದು ಸತ್ಯ ಅನ್ನೋಂಥ ರೀತಿ ಒಳಗಡೆ ಇವತ್ತು SIT ತನಿಖೆ ಮಾಡ್ತಾ ಇದೆ. ನಂದು ಆಗ್ರಹ ಮತ್ತೆ ಅನುಮಾನ ಇರೋದು. ಆಗ್ರಹ ಏನು ಅಂತ ಹೇಳಿದ್ರೆ, ಯಾರು ಅನಾಮಿಕ ಇದ್ದಾನೆ ಅವನೇ ಇದರೊಳಗೆ ಕಲ್ಪಿಟ್ಟು. ಯಾಕೆ ಅಂದ್ರೆ ಅವನಿಗೆ ಮಾತ್ರ ಗೊತ್ತಿದೆ ಜಾಗ, ಅವನಿಗೆ ಮಾತ್ರ 13 ಸ್ಥಾನಗಳು ಗೊತ್ತು, 13 ಸ್ಥಳಗಳು ಗೊತ್ತು. ಇಂತಿಂತ ಗುಂಡಿಲಿ ಇಟ್ಟಿಟ್ಟು ಇಟ್ಟಿಟ್ಟು ಆಳ, ಇಟ್ಟಿಟ್ಟು ಜಿದೆ ಅಂತ ಅವನಿಗೆ ಮಾತ್ರ ಗೊತ್ತು. ಹಂಗಾದ್ರೆ ಅವನು ಇದ್ರೊಳಗಡೆ ಅವನು ಸೇರಿ ಕೃತ್ಯವನ್ನು ಮಾಡಿದಾನೆ. ಇದನ್ನ ಇವತ್ತು ಬೇರೆಯವರ ಮುಖಕ್ಕೆ ಬಳಿಯೋ ಕೆಲಸ ಮಾಡ್ತಾ ಇದ್ದಾನೆ. ಹಾಗಾಗಿ ಅವನಿದಾನಲ್ಲ, ಅವನೇ ಅಪರಾಧಿ, ಅವನಿಗೆ ಬಂಧನಕ್ಕೆ ಇಡಬೇಕು, ಅವನಿಗೆ ಗಲ್ಲಿಗೆ ಹಾಕಬೇಕು. ಇದು ನನ್ನ ಮೊದಲನೇ ಆಗ್ರಹ. ಎರಡನೇದು, ಯಾಕಂದ್ರೆ ನೋಡಿ, ಸಹಜವಾದಂತ ಒಂದು ಮನಸ್ಸಿಗೆ ಬರುವಂತ ಸಂಗತಿ ಇದು. ಅವನು ಇವತ್ತು ಹೇಳ್ತಾನೆ, ಅವತ್ತು ಗೊತ್ತು ಯಾಕೆ ಹೇಳಲಿಲ್ಲ? ಅವತ್ತು ಇದೇ ಸರ್ಕಾರಗಳಿತ್ತು, ಇದೇ ರಕ್ಷಣಾ ವ್ಯವಸ್ಥೆನೇ ಇತ್ತು. ಆ ನಮ್ಮ ಧರ್ಮಸ್ಥಳದ ಸುತ್ತಮುತ್ತ ಇರುವಂತ ಪೊಲೀಸ್ ಸ್ಟೇಷನ್ಗಳಲ್ಲಿ ಎಲ್ಲ ಸಂಗತಿಗಳನ್ನು ಹೇಳ್ಬೋದಿತ್ತು. ಯಾವುದನ್ನು ಹೇಳಿದೆ ಅವನು ಇವತ್ತು ಈ ರೀತಿ ನಡ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಇದು ಮೊದಲನೇ ಅನುಮಾನ. ಹಾಗಾಗಿ ಅವನ ಬಗ್ಗೆನೇ ನಮಗೆ ಅನುಮಾನ ಇರೋದು. ಅವನು ಯಾರು ಅಂತ ತೋರಿಸಿ, ಅವನೇನು ಹೆಣ್ಮಗಳಲ್ಲ ಮುಖ ಮುಚ್ಕೊಂಡು ಓಡಾಡ್ಲಿಕ್ಕೆ.
ಅಂದ್ರೆ ಹೆಣ್ಮಗಳಲ್ಲ ಅಂತ ಹೇಳಿದ್ರೆ ಬೇರೆ ಬೇರೆ ಕಾರಣಕ್ಕೋಸ್ಕರ ಕೆಲವು ಬಾರಿ ಹೆಣ್ಮಕ್ಳ ಮುಖಗಳನ್ನು ತೋರಿಸೋದಿಲ್ಲ. ಇದು ಆ ಪರಿಸ್ಥಿತಿ ಏನಿಲ್ಲ. ನಮಗೂ ಗೊತ್ತಾಗತ್ತೆ ಅವನು ಯಾರು ಏನು ಅಂತೇಳಿ. ಯಾಕೆ ನಮಗಿರುವಂತ ಗುಮಾನಿ ಅವನ ಹಿಂದೆ ಮಾಡಬಾರ್ದನ್ನ ಮಾಡಿ ಅವನು ಜಾಗ ಖಾಲಿ ಮಾಡಿದಂತ ಒಬ್ಬ ಮಹಾನ್ ವ್ಯಕ್ತಿ ಅಂತ. ಸೊ ಹಾಗಾಗಿ ಒಂದಲ್ಲ ಒಂದು ರೀತಿ ಒಳಗಡೆ ಅವನೇ ಇವತ್ತು ದೊಡ್ಡ ಅಪರಾಧಿ. ಯಾಕೆ ಮಾಡಿ, ಯಾಕೆ ಚರ್ಚೆ ಮಾಡ್ತೀರಿ ನೀವು? ಹಾಗಾದ್ರೆ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಎಲ್ಲ ಆದ್ಮೇಲೆ ಸತ್ಯ ಸಂಗತಿ ಹೇಳಾರೆ ಹೇಳ್ಬೇಕಲ್ಲ ನೀವು. ಏನು ಹೇಳೋದಿಲ್ಲ ನೀವು. ಸದನಕ್ಕೂ ಉತ್ತರ ಕೊಡಲ್ಲ, ಹಿಂದೂಗಳಿಗೂ ಉತ್ತರ ಕೊಡಲ್ಲ. ಹಾಗಾದ್ರೆ ನೀವು ಯಾರಿಗೆ ಆನ್ಸರಬಲ್? ಈ ರಾಜ್ಯದ ಜನತೆಗೆ ನೀವು ಆನ್ಸರಬಲ್ ಹೌದೋ ಅಲ್ವೋ? ಈ ರಾಜ್ಯದ ಜನತೆಗೆ ನೀವು ಆನ್ಸರಬಲ್ ಅಲ್ಲ ಅನ್ನೋದಾದ್ರೆ ನೀವ್ ಯಾಕೆ ಆ ಜಾಗದಲ್ಲಿ ಇರ್ತೀರಿ? ರಾಜೀನಾಮೆ ಕೊಡಬೇಕಾಗತ್ತೆ. ಈ ಒಂದು ಇನ್ಸಿಡೆಂಟ್ ಒಳಗಡೆನೆ ಈ ಸರ್ಕಾರನೇ ಹೋದ್ರೆ ಆಶ್ಚರ್ಯ ಪಡಬೇಕಾದಿಲ್ಲ. ಇಷ್ಟೆಲ್ಲ ಘಟನೆಗಳು ಸಂಭವಿಸ್ತಾ ಇರೋದೇ ಮಂಜುನಾಥನ ಕೃಪಾ ಕಟಾಕ್ಷ ಅಂತ ನನಗಂತೂ ಅನಿಸ್ತಾ ಇದೆ. ಆ ನಂಬಿಕೆ ನನಗಿದೆ.
ಕ್ಯಾಂಪರ್ಸನ್ ಮಂಜುನಾಥ್ ಜೊತೆ ಚಂದ್ರಶೇಖರ್, Republic Kannada, ಬೆಂಗಳೂರು.
ಧರ್ಮಸ್ಥಳ ವಿಚಾರದಲ್ಲಿ ರಾಜ್ಯ ಸರ್ಕಾರವೇ ತಪ್ಪು ಮಾಡಿದೆ. ರಾಜ್ಯ ಸರ್ಕಾರವೇ ಇದರಲ್ಲಿ ತಪ್ಪು ಮಾಡಿದೆ. SIT ರಚನೆ ಅವಶ್ಯಕತೆ ಇತ್ತ ಯೋಚನೆ ಮಾಡಬೇಕು. ಅನಾಮಿಕ ಯಾರು ಅಂತ ಗೊತ್ತಿಲ್ಲದೆ ಮುಖವಾಡವನ್ನ ಹಾಕಿ ಚರ್ಚಿಸ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ಶಿವಮೊಗ್ಗದ ಶಾಸಕ, ಶಿವಮೊಗ್ಗ ನಗರ ಕ್ಷೇತ್ರದ ಶಾಸಕ Channabasappa ಹೇಳಿರೋದು. ಅವನು ಹೇಳಿದ 13 ಗುಂಡಿಗಳಲ್ಲಿ ಯಾವುದೇ ಸಾಕ್ಷಿ ಸಿಕ್ಕಿಲ್ಲ. ಸಿಕ್ಕಿರೋ ಎಲುಬು ನಾಯಿದೋ ಮನುಷ್ಯನದ್ದೋ ಅದೂ ಗೊತ್ತಿಲ್ಲ. ಧರ್ಮಸ್ಥಳ ವಿಚಾರದಲ್ಲಿ ರಾಜ್ಯ ಸರ್ಕಾರವೇ ತಪ್ಪು ಮಾಡಿದೆ, SIT ಕೊಟ್ಟಿರೋದು. ಆತ ಯಾರು ಏನು ಎತ್ತ ಅಂತೇಳಿ ಗೊತ್ತಿಲ್ಲದೆ ಆತನಿಗೆ ಅಷ್ಟೊಂದು ಇವರು ಆತ ಹೇಳ್ದಂಗೆಲ್ಲ ಕುಣಿದಿರೋದು. ಅನಾಮಿಕ ಯಾರು ಅಂತ ಹೇಳಿ ಗೊತ್ತಿಲ್ಲ. ಆತ ಮುಖವಾಡ ಹಾಕೊಂಡು ಆತನ ಜೊತೆ ಚರ್ಚೆ ಮಾಡಿದ್ದಾರೆ ಇವರು. ಸಿಕ್ಕಿರೋ ಮೂಳೆ ನಾಯಿದೋ ಪ್ರಾಣಿದೋ ಮನುಷ್ಯನದ್ದೊಂದು ಗೊತ್ತಿಲ್ಲ.
ಮೇಲೆ ಪದೇ ಪದೇ ಆರೋಪಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇದ್ರ ಬಗ್ಗೆ ಏನು ಶವಗಳಿದ್ದಾವೆ ಅಥವಾ ಮೂಳೆಗಳಿದ್ದಾವೆ, ಈ ರೀತಿಯಾದಂತಹ ಆರೋಪಗಳೇನಿದ್ದಾವೆ, ಇದಕ್ಕೆ ಸ್ಪಷ್ಟ ಉತ್ತರವನ್ನು ಕೊಡಬೇಕು ಅಂತ ಸರ್ಕಾರಕ್ಕೆ ಆಗ್ರಹವನ್ನ ಮಾಡಿರ್ತಕ್ಕಂಥದ್ದು. ಗೃಹ ಸಚಿವರಿಂದ ಉತ್ತರವನ್ನು ಕೂಡ ಬಯಸಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಶಿವಮೊಗ್ಗ ಶಾಸಕರಾದಂತಹ ಚನ್ನಬಸವರಾಜ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್, ತಾವು ಧರ್ಮಸ್ಥಳದ ವಿಚಾರವನ್ನು ಯಾವ ರೀತಿಯಾಗಿ ನೋಡ್ತೀರಾ ಮತ್ತು ಈ ಒಂದು ಅಪಪ್ರಚಾರವನ್ನು ಯಾವ ರೀತಿ ಖಂಡಿಸ್ತೀರಾ?
ಧರ್ಮಸ್ಥಳದ ವಿಚಾರದೊಳಗಡೆ ರಾಜ್ಯ ಸರ್ಕಾರ ದೊಡ್ಡ ತಪ್ಪು ಮಾಡಿದೆ. SIT ರಚನೆ ಮಾಡಿದೆ, ಆದ್ರೆ ಅಗತ್ಯ ಇತ್ತ ಅಂತ ಒಂದ್ ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು. ಮಾಡಿದೆ, ಸತ್ಯ ಹೊರಗಡೆ ಬರುತ್ತೆ. ಯಾರು ಅನಾಮಿಕ ಇದ್ದಾನೆ, ಅವನು ಯಾರು, ಎಲ್ಲಿದ್ದಾನೆ, ಯಾವಾಗ ಹೊರಗಡೆಗೆ ಬಂದ, ಇದ್ರ ಬಗ್ಗೆ ಏನೋ ಮಾಹಿತಿ ಇಲ್ಲದೆ ಇರುವಂತ ಸಂದರ್ಭದೊಳಗಡೆ ಅವನಿಗೊಂದು ಪೇಟ ಧರಿಸಿ ಮುಖ ಕವಚ ಹಾಕಿ ಅವನೇನ್ ಹೇಳ್ತಾನೆ ಅದು ಸತ್ಯ ಅನ್ನೋಂಥ ರೀತಿ ಒಳಗಡೆ ಇವತ್ತು SIT ತನಿಖೆ ಮಾಡ್ತಾ ಇದೆ.
ನಂದು ಆಗ್ರಹ ಮತ್ತೆ ಅನುಮಾನ ಇರೋದು. ಆಗ್ರಹ ಏನು ಅಂತ ಹೇಳಿದ್ರೆ, ಯಾರು ಅನಾಮಿಕ ಇದ್ದಾನೆ ಅವನೇ ಇದರೊಳಗೆ ಕಲ್ಪಿಟ್. ಯಾಕೆ ಅಂದ್ರೆ ಅವನಿಗೆ ಮಾತ್ರ ಗೊತ್ತಿದೆ ಜಾಗ, ಅವನಿಗೆ ಮಾತ್ರ 13 ಸ್ಥಾನಗಳು ಗೊತ್ತು, 13 ಸ್ಥಳಗಳು ಗೊತ್ತು. ಇಂತಿಂತ ಗುಂಡಿಲಿ ಇಟ್ಟಿಟ್ಟು ಇಟ್ಟಿಟ್ಟು ಆಳ, ಇಷ್ಟಿಟ್ಟು ಜಿದೆ ಅಂತ ಅವನಿಗೆ ಮಾತ್ರ ಗೊತ್ತು. ಹಂಗಾದ್ರೆ ಅವನು ಇದ್ರೊಳಗಡೆ ಅವನು ಸೇರಿ ಕೃತ್ಯವನ್ನು ಮಾಡಿದಾನೆ. ಇದನ್ನ ಇವತ್ತು ಬೇರೆಯವರ ಮುಖಕ್ಕೆ ಬಳಿಯೋ ಕೆಲಸ ಮಾಡ್ತಾ ಇದ್ದಾನೆ. ಹಾಗಾಗಿ ಅವನಿದಾನಲ್ಲ, ಅವನೇ ಅಪರಾಧಿ, ಅವನಿಗೆ ಬಂಧನಕ್ಕೆ ಇಡಬೇಕು, ಅವನಿಗೆ ಗಲ್ಲಿಗೆ ಹಾಕಬೇಕು. ಇದು ನನ್ನ ಮೊದಲನೇ ಆಗ್ರಹ. ಎರಡನೇದು, ಯಾಕಂದ್ರೆ ನೋಡಿ, ಸಹಜವಾದಂತ ಒಂದು ಮನಸ್ಸಿಗೆ ಬರುವಂತ ಸಂಗತಿ ಇದು. ಅವನು ಇವತ್ತು ಹೇಳ್ತಾನೆ, ಅವತ್ತು ಗೊತ್ತು ಯಾಕೆ ಹೇಳಲಿಲ್ಲ? ಅವತ್ತು ಇದೇ ಸರ್ಕಾರಗಳಿತ್ತು, ಇದೇ ರಕ್ಷಣಾ ವ್ಯವಸ್ಥೆನೇ ಇತ್ತು. ನಮ್ಮ ಧರ್ಮಸ್ಥಳದ ಸುತ್ತಮುತ್ತ ಇರುವಂತ ಪೊಲೀಸ್ ಸ್ಟೇಷನ್ಗಳಲ್ಲಿ ಎಲ್ಲ ಸಂಗತಿಗಳನ್ನು ಹೇಳ್ಬೋದಿತ್ತು. ಯಾವುದನ್ನು ಹೇಳಿದೆ ಅವನು ಇವತ್ತು ಈ ರೀತಿ ನಡ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಇದು ಮೊದಲನೇ ಅನುಮಾನ. ಹಾಗಾಗಿ ಅವನ ಬಗ್ಗೆನೇ ನಮಗೆ ಅನುಮಾನ ಇದೆ. ಅವನು ಯಾರು ಅಂತ ತೋರಿಸಿ, ಅವನೇನು ಹೆಣ್ಮಗಳಲ್ಲ ಮುಖ ಮುಚ್ಕೊಂಡು ಓಡಾಡ್ಲಿಕ್ಕೆ. ಅಂದ್ರೆ ಹೆಣ್ಮಗಳಲ್ಲ ಅಂತ ಹೇಳಿದ್ರೆ ಬೇರೆ ಬೇರೆ ಕಾರಣಕ್ಕೋಸ್ಕರ ಕೆಲವು ಬಾರಿ ಹೆಣ್ಮಕ್ಳ ಮುಖಗಳನ್ನು ತೋರಿಸೋದಿಲ್ಲ. ಇದು ಆ ಪರಿಸ್ಥಿತಿ ಏನಿಲ್ಲ. ನಮಗೂ ಗೊತ್ತಾಗತ್ತೆ ಅವನು ಯಾರು ಏನು ಅಂತ ಹೇಳಿ. ಯಾಕೆ ನಮಗಿರುವಂತ ಗುಮಾನಿ ಅವನ ಹಿಂದೆ ಮಾಡಬಾರ್ದನ್ನ ಮಾಡಿ ಅವನು ಜಾಗ ಖಾಲಿ ಮಾಡದಂತ ಒಬ್ಬ ಮಹಾನ್ ವ್ಯಕ್ತಿ ಅಂತ. ಸೊ ಹಾಗಾಗಿ ಒಂದಲ್ಲ ಒಂದು ರೀತಿ ಒಳಗಡೆ ಅವನೇ ಇವತ್ತು ದೊಡ್ಡ ಅಪರಾಧಿ. ಯಾಕೆ ಚರ್ಚೆ ಮಾಡ್ತೀರಿ ನೀವು? ಹಾಗಾದ್ರೆ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಎಲ್ಲ ಆದ್ಮೇಲೆ ಸತ್ಯ ಸಂಗತಿ ಹೇಳಾರೆ ಹೇಳ್ಬೇಕಲ್ಲ ನೀವು. ಏನು ಹೇಳೋದಿಲ್ಲ ನೀವು. ಸದನಕ್ಕೂ ಉತ್ತರ ಕೊಡಲ್ಲ, ಹಿಂದೂಗಳಿಗೂ ಉತ್ತರ ಕೊಡಲ್ಲ. ಹಾಗಾದ್ರೆ ನೀವು ಯಾರಿಗೆ ಆನ್ಸರಬಲ್? ಈ ರಾಜ್ಯದ ಜನತೆಗೆ ನೀವು ಆನ್ಸರಬಲ್ ಹೌದೋ ಅಲ್ವೋ? ಈ ರಾಜ್ಯದ ಜನತೆಗೆ ನೀವು ಆನ್ಸರಬಲ್ ಅಲ್ಲ ಅನ್ನೋದಾದ್ರೆ ನೀವ್ ಯಾಕೆ ಆ ಜಾಗದಲ್ಲಿ ಇರ್ತೀರಿ? ರಾಜೀನಾಮೆ ಕೊಡಬೇಕಾಗತ್ತೆ. ಈ ಒಂದು ಇನ್ಸಿಡೆಂಟ್ ಒಳಗಡೆನೆ ಈ ಸರ್ಕಾರನೇ ಹೋದ್ರೆ ಆಶ್ಚರ್ಯ ಪಡಬೇಕಾದಿಲ್ಲ. ಇಷ್ಟೆಲ್ಲ ಘಟನೆಗಳು ಸಂಭವಿಸ್ತಾ ಇರೋದೇ ಮಂಜುನಾಥನ ಕೃಪಾ ಕಟಾಕ್ಷ ಅಂತ ನನಗಂತೂ ಅನಿಸ್ತಾ ಇದೆ. ಆ ನಂಬಿಕೆ ನನಗಿದೆ.
ಕ್ಯಾಂಪರ್ಸನ್ನ ಮಂಜುನಾಥ್ ಜೊತೆ ಚಂದ್ರಶೇಖರ್, Republic Kannada, ಬೆಂಗಳೂರು.